ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಡೇ ಫ್ರೆಂಡ್ಸ್, ಹಾಗಾಗಿ ಇವತ್ತು ನನಗೆ ಸ್ವಲ್ಪ ಕ್ಲೀನಿಂಗ್ ಡೇನೇ ಅಂತಲೇ ಹೇಳ್ಬೋದು. ಇವತ್ತು Chimney clean ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೋಡಿ ಅಡುಗೆ ಮನೆ ಅದು ಇದು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇದು ಸ್ವಲ್ಪ ಇದ್ರ ಥರ ನೋಡಿ, ಡಸ್ಟ್ ಥರ ಅಲ್ಲಲ್ಲಲ್ಲಿ ಇದೆ, ಕಾಣಿಸ್ತಿದೆಯಾ ನೋಡಿ. ಇದನ್ನೆಲ್ಲ ಈಗ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನು ಫಸ್ಟ್ ತೆಗೆದುಬಿಡ್ತೀನಿ. ನೋಡಿ, ಈ ಥರ ರಿಮೂವ್ ಮಾಡಿಬಿಡ್ತೀನಿ ಎರಡನ್ನೂ. ಓಕೆ ನೋಡಿ, ಇದು ಒಂದು ಎರಡು ತಿಂಗಳಿಗೊಂದು ಸಲ ಕ್ಲೀನ್ ಮಾಡ್ತೀನಿ ನಾನು ಇದನ್ನು. ನೋಡಿ, ಇಲ್ಲಿ ಸ್ಕ್ರೂ ಕಾಣಿಸ್ತಿದೆಯಾ? ಇದನ್ನು ಈಗ ನಾನು ಬಿಚ್ಚುತ್ತೀನಿ. ಈಸಿಯಾಗಿ ಬಿಚ್ಬೋದು. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಆಲ್ಮೋಸ್ಟ್ ನಾನು ಸರ್ವಿಸ್ ಅವ್ರನ್ನ ಕರೆದು ಕ್ಲೀನಿಂಗು ಅದೆಲ್ಲ ಮಾಡಲ್ಲ, ನಾನೇ ಟೈಮು ಇದ್ದಾಗ ಮತ್ತು ನನಗೆ ಯಾವಾಗ ಫುಲ್ಲು ಒಂದೊಂದು ಸಲ ಕೆಲಸ ಮಾಡೋ ಮೂಡಿರುತ್ತೆ ಆವಾಗ ಮಾಡ್ತೀನಿ. ಮತ್ತು ಅವಾಗವಾಗ ಮಾಡ್ತಿರ್ತೀನಿ, ತುಂಬ ಗಲೀಜಾಗೋ ತನಕ ವೆಯ್ಟ್ ಮಾಡಲ್ಲ ನಾನು. ನೋಡಿ, ಹೀಗೆ ಸ್ಕ್ರೂ ಇದೆಯಲ್ಲ, ಇದನ್ನೀಗ ಬಿಚ್ಚುತ್ತೀನಿ ನೋಡಿ. ಹೀಗೆ ನೋಡಿ, ಕಾಣಿಸ್ತಿದೆಯಾ? ಇದನ್ನೆಲ್ಲ ಕ್ಲೀನ್ ಮಾಡಿ ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ಈಗ ನಿಮಗೆ. ನೋಡಿ, ಇಲ್ಲಿ ಒಳಗಡೆನೂ ಸ್ವಲ್ಪ ಎಲ್ಲ ಎಣ್ಣೆದು ಜಿಡ್ಡೆಲ್ಲ ಇದೆ, ಇದನ್ನು ತೋರಿಸ್ತೀನಿ. ನೋಡಿ, ಇದು ಪೇಸ್ಟ್ ಇತ್ತಲ್ಲ, ಇದೊಂದಿತ್ತು ಯೂಸ್ ಮಾಡಿರೋದು, ಅದರಿಂದ ತೆಗೆದು ನೋಡಿ ಇಲ್ಲಿ ಪೇಸ್ಟೆಲ್ಲ ಹಾಕಿಟ್ಕೊಂಡಿದ್ದೀನಿ. ಈ ಪೇಸ್ಟ್ಗೆ ಈ ಬಟ್ಲಲ್ಲಿ ಬಿಸಿ ನೀರು ತೊಗೋತೀನಿ. ಸ್ವಲ್ಪ ಬಿಸಿ ನೀರು ತೊಗೊಂಡ್ರೆ ಏನಾಗುತ್ತೆ, ಅಂಟಂಟು ಎಲ್ಲ ಆಗಿರುತ್ತಲ್ಲ ಅದು ಚಿಮಣಿ, ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಈಗ ಇದಕ್ಕೆ ಬಿಸಿನೀರು ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬಿಸಿನೀರಿದೆ, ಇದು ಸ್ವಲ್ಪ ವಿನಿಗರು. ಇಲ್ಲಿ ನೋಡಿ, ವಿನಿಗರು ಒಂದು, ಅದಕ್ಕೆ ಎಷ್ಟು ಕ್ಲೀನ್ ಮಾಡೋಕ್ಕೆ ಬೇಕೋ ಅಷ್ಟು ಹಾಕೋತಾ ಇದ್ದೀನಿ. ಮತ್ತು ಈ ಪೇಸ್ಟೆಲ್ಲ ಹಾಕಿಟ್ಕೊಂಡಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡ್ತೀನಿ ಇದಕ್ಕೆ. ನೋಡಿ, ಇದು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸಪ್ರೇಟು ನಾನು ಅಂದರೆ ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ಹಳೇದು ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು ಇಲ್ಲ ಹಳೇದು ಬನಿಯನು ಎಲ್ಲ ಇರುತ್ತೆ, ಅದನ್ನು ಕಟ್ ಮಾಡಿ ಹಿಂಗೆ ಈ ಥರ ಕ್ಲೀನಿಂಗಿಗೆ ನಾನು ಇಟ್ಕೋತೀನಿ. ನೋಡಿ, ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ಅದ್ದುತ್ತೀನಿ.
ಹದ್ಬಿಟ್ಟು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಕಾಣಿಸ್ತಿದೆಯಾ? ಅಂದರೆ ಈ ಬಟ್ಟೆಯಲ್ಲಿ ಏನು ಮಾಡ್ತೀನಿ ಮತ್ತೆ ಯೂಸ್ ಯೂಸ್ ಮಾಡಿ ಬಿಸಾಕ್ಬಿಡ್ತೀನಿ ಅಷ್ಟೇ. ನೋಡಿ ಹೀಗೆ ಹೀಗೆ ಕ್ಲೀನ್ ಮಾಡೋದು. ಮತ್ತು ಇಲ್ಲಿ ಅಡುಗೆ ಸೋಡಾ ಇದೆ, ಇದನ್ನೇನು ಮಾಡ್ತೀನಿ, ಇದು ಒದ್ದೆ ಮಾಡ್ಕೊಂಡಿದ್ನಲ್ಲ ಇದಕ್ಕೆ ಹಾಕೋತೀನಿ ಈಗ. ಅಂದರೆ ನಾನು ಹೆಂಗೆ ಕ್ಲೀನ್ ಮಾಡ್ತೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ಒಂದೊಂದು ಥರ ಕ್ಲೀನ್ ಮಾಡ್ತಾರೆ, ಅವ್ರವ್ರಿಗೆ ಹೆಂಗೆ ಹೆಂಗೆ ಅನುಕೂಲನೋ ಹಾಗೆ. ನನಗೆ ಈ ಥರ ಅನುಕೂಲ, ಹಾಗಾಗಿ ನಾನು ಈ ಥರ ಕ್ಲೀನ್ ಮಾಡ್ಕೋತೀನಿ. ನೋಡಿ ಕಾಣಿಸ್ತಿದೆಯಾ ಹೀಗೆ? ಅಂದರೆ ಎಷ್ಟೇ ಇದಿದ್ರೂ ಕ್ಲೀನ್ ಆಗ್ಬಿಡುತ್ತೆ. ನೋಡಿ ಇಲ್ಲಿ ಬರ್ತಾಯಿದೆಯಾ ಗಲೀಜು. ಇದು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಈ ಥರ ಬಟ್ಟೆಗಳನ್ನ ಚೂರು ಚೂರು ಕಟ್ ಮಾಡಿ ಕಟ್ ಮಾಡಿ ಈ ಥರ ಒರೆಸಿ ಒರೆಸಿ ಬಿಸಾಕ್ಬಿಡ್ತೀನಿ, ಅದು ಯೂಸ್ ಮಾಡೋಕ್ಕಾಗಲ್ಲ. ಹೀಗೆ ಈ ಇದು ಒಳಗಡೆ ಎಲ್ಲ ಒಂದು ಎರಡು ತಿಂಗಳಿಗೊಂದು ಸಲ ಮಾಡಿದ್ರೂ ಆಯಿತು. ಪದೇ ಪದೇ ನೀಟಾಗಿ ಒಂದು ಸಲ ಮಾಡಿಬಿಟ್ರೆ ನಾವು ಸರ್ವಿಸ್ ಮಾಡ್ದಂಗೆ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಲಾಂಗ್ ಟೈಮು ಕ್ಲೀನಾಗೇ ಇರುತ್ತೆ, ಗಲೀಜಾಗಲ್ಲ. ಆ ಥರ ನಾನು ಮಾಡ್ತೀನಿ. ಅಂದರೆ ಒಂದೊಂದು ಸಲ ಫುಲ್ಲು ಮನೆ ಕ್ಲೀನಿಂಗ್ ಮಾಡೋ ಮೂಡ್ ಬಂದ್ಬಿಡುತ್ತೆ, ಆವಾಗ ಈ ಥರ ಎಕ್ಸ್ಟ್ರಾ ಕೆಲಸಗಳೆಲ್ಲ ಮಾಡ್ಕೋತೀನಿ. ಮತ್ತು ತುಂಬ ಬೇಜಾರಾದರೂ ಅಷ್ಟೇ ಫ್ರೆಂಡ್ಸ್, ನನಗೆ ಈಗ ತುಂಬ ಬೇಜಾರಾಗಿ ಕೂತಿರ್ತೀನಿ, ಆವಾಗ ಸುಮ್ಮನೆ ಕೂತ್ಕೊಳ್ಳಲ್ಲ ನಾನು. ಹೀಗೆ ಎಕ್ಸ್ಟ್ರಾ ಕೆಲಸ ಅದು ಇದು ಇರುತ್ತಲ್ಲ, ಆ ಥರ ಕ್ಲೀನ್ ಮಾಡೋಕ್ಕೆ ಹೋಗ್ಬಿಡ್ತೀನಿ, ಬೇಜಾರೆಲ್ಲ ಹೊರ್ಟೋಗುತ್ತೆ ನನಗೆ. ನನ್ನ ಇದನ್ನು ಹೇಳ್ತಾ ಇರೋದು ನಿಮಗೆ. ನೋಡಿ ಆಯಿತು, ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ನೋಡಿ ಎಲ್ಲ ಗಲೀಜಾಯಿತು. ಈಗ ಇದನ್ನು ಬಿಸಾಕೋದಷ್ಟೆ. ನೋಡಿ ಇದು ಚಿಮಣಿ ಮೇಲ್ಭಾಗ, ಇದಕ್ಕೂ ನೋಡಿ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ಅಡುಗೆ ಸೋಡಾ ಹಾಕಿದ್ದೀನಿ ಹೀಗೆ. ನೋಡಿ.
ನೋಡಿ ಕಾಣಿಸ್ತಿದೆಯಾ? ನೋಡಿ ಈ ಥರ ನೋಡಿ ಹೀಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಉಜ್ಜಿಬಿಟ್ಟು ನೋಡಿ ಈ ಥರ ಕಪ್ಪು ಕಪ್ಪಗೆ ಬರುತ್ತೆ ಇದು. ಅಂದರೆ ಜಿಡ್ಡಿಂದು ಇದು ಗಲೀಜು. ನೋಡಿ ಇದು ಹೀಗೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿರ್ತೀನಿ ಬಟ್ಟೆನ, ಅದರಲ್ಲಿ ಕ್ಲೀನ್ ಮಾಡಿ ಮಾಡಿ ಇದನ್ನು ಬಿಸಾಕ್ಬಿಡ್ತೀನಿ. ನೋಡಿ ಎಷ್ಟು ಗಲೀಜಿದೆ ನೋಡಿ ಕೈ ಮೇಲೆಲ್ಲ ಈ ಥರ. ನೋಡಿ ಹೀಗೆಲ್ಲ ಆಗಿದೆ. ಇದು ಇದೆಲ್ಲ ಇನ್ನೊಂದು ಸಲ ನೀಟಾಗಿರೋ ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ. ನೋಡಿ ಈ ಥರ ಇದು ಅಡುಗೆ ಮನೆಗೆ ಇದು ಮಾಡೋದು, ನೀರು ಎಷ್ಟೇ ನೀರಿದ್ರೂ ನೀಟಾಗಿ ಇಟ್ಕೊಳ್ತಿದ್ರು. ಡಿಮಾರ್ಟ್ ಸಿಗುತ್ತೆ, ಅಷ್ಟು ತಂದಿಕೊಂಡಿರ್ತೀನಿ. ಈ ಥರ ಕ್ಲೀನ್ ಮಾಡಿ ಇದು ನೀಟಾಗಿರೋ ಬಟ್ಟೆಲಿ ಒರೆಸ್ತಾ ಇರೋದು. ನೋಡಿ ನೋಡಿ ಎಷ್ಟು ನೀಟಾಗಿ. ನಾವು ಕಷ್ಟ ಆದ್ರೂ ಕ್ಲೀನ್ ಮಾಡೋತ್ತಿಗೆ, ಆದರೆ ಕ್ಲೀನೆಲ್ಲ ಆದಮೇಲೆ ಈಗ ನೋಡಿ ನಮಗೆ ಒಂಥರ ಅಂದರೆ ನನಗೆ ಖುಷಿಯಾಗುತ್ತೆ, ಎಷ್ಟು ನೀಟಾಗಿದೆ. ಆಮೇಲೆ ಇದು ಕಷ್ಟಪಟ್ಟಿದ್ದೆಲ್ಲ ಹೊಟ್ಟೋಗುತ್ತೆ, ಸುಸ್ತೆಲ್ಲ ಹೊಟ್ಟೋಗುತ್ತೆ ನನಗೆ. ನೋಡಿ ಹೀಗೆ ಕ್ಲೀನ ಹೀಗೆ ನೋಡಿ ಎಲ್ಲ ನೀಟಾಯಿತು. ನೋಡಿ ಇದು ಬಿಚ್ಚಿಟ್ಕೊಂಡಿದ್ದೀನಲ್ಲ, ಶಿಂಕಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನು ಮಾಡ್ತೀನಿ, ಇಲ್ಲಿ ಸ್ಕ್ರಬ್ ಇದೆ ನೋಡಿ, ಇದು ಸ್ಕ್ರಬ್ ತಗೊಂಡು ಈಗ ಅಡುಗೆ ಸೋಡಾವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಈಗ ಇದನ್ನು ಉಜ್ಜಬೇಕು. ಸ್ವಲ್ಪ ಹೀಗೆ ಹಚ್ಕೋತೀನಿ ಇದಕ್ಕೆಲ್ಲ ಈ ಥರ ಹಾಕ್ಬಿಟ್ಟು ಹೀಗೆ ನೋಡಿ, ಇಲ್ಲಿ ಈ ಟ್ಯಾಪಲ್ಲಿ ನೋಡಿ ಎರಡಿದೆ, ಒಂದು ಸೋಲಾರ್ದು ಬರುತ್ತೆ, ಒಂದು ನಾರ್ಮಲ್ಲು. ಈ ಕಡೆ ಬಿಸಿನೀರು ಬರುತ್ತೆ. ನಾನು ಬಿಸಿನೀರಲ್ಲೇ ತೊಳೆಯೋದು. ಇದು ನೀಟಾಗಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಒಂಚೂರು ಇದು ಅಂಟಂಟು ಜಿಡ್ಡು ಏನೂ ಇರಲ್ಲ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಇದಕ್ಕೂ ಅಷ್ಟೇ ಅಡುಗೆ ಸೋಡಾ ಹಾಕಿ ಸವರು. ಈಗ ಕ್ಲೀನ್ ಆದಮೇಲೆ ನಿಮಗೆ ತೋರಿಸ್ತೀನಿ ಉಜ್ಜಿಬಿಟ್ಟು. ನೋಡಿ, ಇದರಲ್ಲಿ ಎಲ್ಲ ಉಜ್ಜ ಆದಮೇಲೆ ಇದರಲ್ಲಿ ಉಜ್ಜಿದೆ ಜುಂಗು. ನೋಡಿ, ಇದನ್ನು ಬಿಸಾಕದೆ ಇದು, ಯಾಕೆಂದರೆ ಇದರಲ್ಲಿ ಉಜ್ಜಿದಾಗ ಏನಾಗುತ್ತೆ, ಇದು ಪೀಸ್ ಪೀಸ್ ಆಗಿಬಿಡುತ್ತೆ. ನೆಕ್ಸ್ಟು ಇದನ್ನು ಪಾತ್ರೆಗೆ ಕ್ಲೀನ್ ಮಾಡೋಕ್ಕಾಗಲ್ಲ, ಇದು ಫುಲ್ ಚುಚ್ಚುತ್ತೆ ಕೈಯೆಲ್ಲ. ನೋಡಿ, ಎಲ್ಲ ಪೀಸ್ ಪೀಸ್ ಆಗುತ್ತೆ. ಉಜ್ಜಿ ಉಜ್ಜಿ ಹೀಗೆ ಇದನ್ನು ಈಗ ನಿಮಗೆ ತೊಳೆದು ತೋರಿಸ್ತೀನಿ. ನೋಡಿ, ಎಲ್ಲ ಕ್ಲೀನಾಗಿದೆ, ಕ್ಲೀನಾಗಿದೆ. ನೋಡಿ, ಈಗ ಇದನ್ನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ. ನೋಡಿ, ವಾಶ್ ಮಾಡಿದ್ದೀನಿ ಇದು. ನೋಡಿ, ಹತ್ರದಿಂದ ನೋಡಿ, ಅಂದರೆ ಇದೆಲ್ಲ ತುಂಬ ವರ್ಷ ಆಯಿತು ಫ್ರೆಂಡ್ಸ್, ಇದು ಏನು ಮಾಡೋಕ್ಕಾಗಲ್ಲ. ಅಂದರೆ ಶೇಡ್ ಆಗೋಗಿದೆ ಕಲರು. ಇದೆಲ್ಲ ಮುಂಚೆ ಒಂಥರ ಸದ್ಲಿ ಸದ್ಲಿ ಥರ ಇತ್ತು ನೋಡಿ, ಒಂಥರ ಅದೆಲ್ಲ ಹೋಗಿದೆ ನೋಡಿ, ಎಲ್ಲ ನೀಟಾಗಿದೆ. ಅಂಟು ಪಟ್ಟು ಏನೂ ಇರಲ್ಲ, ನೀಟಾಗಿಬಿಡುತ್ತೆ. ಅಡುಗೆ ಸೋಡಾ ಮತ್ತು ಪೇಸ್ಟು, ನೀರು, ವಿನಿಗರೆಲ್ಲ ಹಾಕಿ ನಿಮಗೆ ತೋರಿಸಿದ್ನಲ್ಲ, ಅದರಲ್ಲೆಲ್ಲ ಕ್ಲೀನ್ ಮಾಡಿ ಬಿಸಿನೀರಲ್ಲಿ ತೊಳೆದಿದ್ದೀನಿ ನೋಡಿ. ಈಗ ಇದಕ್ಕೆ ನೋಡಿ, ಇದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾನೀಗ ಫಿಕ್ಸ್ ಮಾಡಿಬಿಡ್ತೀನಿ. ಸ್ಟವ್ವು ಅದ್ರ ಜೊತೆಗೆ ಸ್ಟವ್ವು ಎಲ್ಲ ಕ್ಲೀನ್ ಮಾಡಾಗಿದೆ. ಈಗ ಇದು ಸ್ಟವ್ವಿಂದು ಮತ್ತು ಚಿಮಣಿದು ಏನಿದೆ ಅದು ಕ್ಲೀನ್ ಆಯಿತು. ನೆಕ್ಸ್ಟು ಕ್ಲೀನಿಂಗ್ ತೋರಿಸ್ತೀನಿ ನೋಡಿ. ಫೈನಲಿ ಎಲ್ಲ ಫಿಕ್ಸ್ ಆಗಿದೆ. ಇದು ಸ್ಟವ್ ರೆಡಿ ಆಯಿತು. ಈಗ ಇದು ಸ್ವಲ್ಪ ಕ್ಲೀನ್ ಮಾಡ್ತೀನಿ ನೋಡಿ. ಇದು ಡಬ್ಬಗಳೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ಆದರೆ ಮೇಲೆ ನೋಡೋಕ್ಕೆ ನೋಡಿ ನೀಟಾಗೇ ಕಾಣುತ್ತೆ ಆಯಿತಾ, ಆದರೆ ಹತ್ತಿರ ನೋಡಿ ನೋಡಿದ್ರೆ ಗಲೀಜು ಕಾಣುತ್ತೆ. ತೋರಿಸ್ತೀನಿ ನೋಡಿ, ಇಲ್ಲಿ ನೀಟಾಗೇ ಕಾಣ್ತಾ ಇದೆ ಅಲ್ವಾ. ಈಗ ನಿಮಗೆ ಈ ಏನದು ವಿನಿಗರು ಮತ್ತು ಏನು ಇಟ್ಕೊಂಡಿದ್ದೆ, ವಿನಿಗರು ಪೇಸ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ನೋಡಿ, ಇದು ಬಟ್ಟೆ ಇದರಲ್ಲಿ ತೋರಿಸ್ತೀನಿ ನಿಮಗೆ ಅದೆಷ್ಟು ಗಲೀಜಾಗಿದೆ ಅಂತ.
ನೋಡಿ ಕಾಣಿಸ್ತಾ ಬ್ಲ್ಯಾಕ್ ಬ್ಲ್ಯಾಕ್ ಹಾಗೆ ಗೊತ್ತಾಗಲ್ಲ, ನೋಡೋಕೆ ನೀಟಾಗಿ ಅನಿಸುತ್ತೆ, ಕ್ಲೀನ್ ಮಾಡುತ್ತೆ ಗೊತ್ತಾಗುತ್ತೆ. ಈಗ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಇದೆಲ್ಲ ಕ್ಲೀನಾಗಿದೆ, ಕಾಣಿಸ್ತಿದೆಯಾ ಈಗ? ನೋಡಿ ಕ್ಲೀನಾಗಿದೆ. ಇದನ್ನು ಏನು ಮಾಡ್ತೀನಿ, ಈ ಥರ ಒಂದು ಹೇಳಿದ್ನಲ್ಲ ವೈಟ್ ಬಟ್ಟೆ, ಇದರಲ್ಲಿ ನೀಟಾಗಿ ಅದು ನೀರು ಹೀರ್ಕೋಬೇಕು. ಆ ಥರ ಬಟ್ಟೆಯಲ್ಲಿ, ಡ್ರೈ ಬಟ್ಟೆ ಇದು, ಡ್ರೈಯಲ್ಲಿ ಫುಲ್ಲು ನೀಟಾಗಿ ಒರೆಸ್ಬಿಡ್ತೀನಿ. ನನ್ನ ಫ್ರೆಂಡ್ಸೆಲ್ಲ ಅಣಗಿಸ್ತಾ ಇರ್ತಾರೆ ಫೋನ್ ಮಾಡಿದಾಗ. ಸಂಡೇ ಸ್ವಲ್ಪ ಅವರು ಎಲ್ಲ ಫ್ರೀಯಾಗಿದ್ದಾಗ, ಸಂಡೇ ಇವತ್ತು ಭಾನುವಾರ ಅಲ್ಲ ಅಂತ ವಾಕಲ್ಲಿ ಸಿಗೋಣ ಅಂತ ಕೇಳ್ತಾರೆ. ಆವಾಗ ಏನು ಮಾಡ್ತಿದ್ರಿ ಅಂತ, ಒಂದು ನಾಲ್ಕೂವರೆ ಹಂಗೆ. ಆವಾಗ ಅಯ್ಯೋ ಎಲ್ಲ ಕೆಲಸ ಮಾಡಾಯ್ತಪ್ಪ, ಸಾಕಾಯಿತು, ರೆಸ್ಟ್ ತಗೋತಾ ಇದ್ದೀನಿ. ಆವಾಗ ನನ್ನ ಅಣಗಿಸ್ತಾರೆ ಅವ್ರು, ಏನು ಮಾಡ್ತಾ ಇರ್ತೀರ ಮನೇಲಿ ನೀವು ಬೆಳಗ್ಗೆ ಸಾಯಂಕಾಲ ತನಕ ಬರೀ ಕ್ಲೀನಿಂಗು ಕ್ಲೀನಿಂಗು ಅಂತ ಹೇಳ್ತಾ ನನ್ನ ಅಣಗಿಸ್ತಾರೆ. ಆವಾಗ ನಾನು ಹೇಳೋದು ಅವರಿಗೆ, ನೀವು ಬೆಳಗ್ಗೆನೇ ಬಂದುಬಿಡಿ ನಮ್ಮ ಮನೆಗೆ, ಆವಾಗ ಬಂದಾಗ ನಾನು ಏನು ಮಾಡ್ತೀನಿ ಅಂತ ಗೊತ್ತಾಗುತ್ತೆ ನಿಮಗೆ ಅಂತ. ಹೀಗೆ ಫ್ರೆಂಡ್ಸ್ ನನ್ನ ದಿನದ ದಿನ ಇಡೀ ಮಾಡೋ ಕೆಲಸಗಳು. ನೋಡಿ ಈಗೆಲ್ಲ ಒರ್ಸಾಗಿದೆ. ಇದು ಡ್ರೈ ಆದಮೇಲೆ ನಾನು ಜೋಡ್ಸೋದು ತೋರಿಸ್ತಾ ಇದ್ದೀನಿ. ನೋಡಿ ಎಲ್ಲ ಟಪ್ಪರ್. ಮತ್ತು ಈ ಬಾಕ್ಸ್ಗಳೆಲ್ಲ ನಾನು ಏನು ಮಾಡ್ತೀನಿ, ಖಾಲಿ ಆದಂಗೆ ಆದಂಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಂದರೆ ಅಲ್ಲೇ ತೊಳ್ಕೊಂಡು ಮತ್ತೆ ಹೊಸ್ದಾಗಿ ಹಾಕ್ತೀನಿ ಅದಕ್ಕೆ ಏನು ಖಾಲಿಯಾಗಿದೆ ಐಟಮ್ ಅದನ್ನು. ಅದಕ್ಕೋಸ್ಕರನೇ ನಾನು ಎಲ್ಲ ಒಟ್ಟಿಗೆ ಇಟ್ಕೊಂಡು ಕ್ಲೀನ್ ಮಾಡೋದು ಆ ಥರ ಎಲ್ಲ ಮಾಡಲ್ಲ. ಏಕೆಂದರೆ ನಮ್ಗೆ ಹೆಂಗೆ ಅನುಕೂಲನೋ ಹಂಗೆ ನೋಡಿ ನೋಡಿ ನಾವು ಚೇಂಜ್ ಆಗಬೇಕು. ಅವಾಗೇನೋ ಮಾಡ್ತಾಯಿದ್ರು ಹಬ್ಬದಲ್ಲೇ ಎಲ್ಲ ಕ್ಲೀನ್ ಮಾಡು, ಎಲ್ಲ ಎಷ್ಟು ವರ್ಕ್ಲೋಡ್ ಜಾಸ್ತಿ ಆಗುತ್ತೆ. ಆ ಥರ ನಾನು ಮಾಡೋಕ್ಕೆ ಹೋಗಲ್ಲ. ಈಗ ಒಂದೊಂದು ಐಟಮ್ ಇದರಲ್ಲಿ ನೋಡಿ, ಈಗ ಟಪ್ಪರ್ವೇರ್ ಇದರಲ್ಲಿ ಒಂದೊಂದು ಐಟಮ್ ಖಾಲಿ ಆದಂಗೆ ಖಾಲಿ ಆದಂಗೆ ಅದನ್ನು ಕ ನೀಟಾಗಿ ತೊಳೆದು ಬಿಡ್ತೀನಿ. ತೊಳೆದು ಆಮೇಲೆ ಮತ್ತೆ ಅದಕ್ಕೆ ಹೊಸದಾಕ್ತೀನಿ. ಹಾಗಾಗಿ ಆ ಥರ ಕೆಲವೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತೀನಿ ಫ್ರೆಂಡ್ಸ್ ನಾನು. ಫೈನಲಿ ಫ್ರೆಂಡ್ಸ್ ಎಲ್ಲ ಆಯಿತು, ಎಲ್ಲ ಒರೆಸಿ ನೋಡಿ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ಇವತ್ತು ಅಡುಗೆ ಮನೆ ಕ್ಲೀನಿಂಗ್ದು ನಿಮ್ಮ ಹತ್ರ ತೋರಿಸಿದ್ದೀನಿ ನೋಡಿ. ಇದೆಲ್ಲ ಆಯಿತು ಕ್ಲೀನಿಂಗು, ಎಲ್ಲ ಮುಗ್ದಿದೆ. ಇದು ಅಷ್ಟೇ, ಈಗ ಹೇಳಿದ್ನಲ್ಲ ನಿಮಗೆ ಅದೇ ಥರ ಎಲ್ಲ ಪೇಸ್ಟು. ಏಕೆಂದರೆ ಪೇಸ್ಟ್ ಹಾಕೋದ್ರಿಂದ ಒಂಥರ ಘಮ ಘಮ ಅನ್ನುತ್ತೆ, ಮತ್ತು ವಿನಿಗರು ಅದೆಲ್ಲ ಹಾಕೋದ್ರಿಂದ ಏನಾದರೂ ಈ ಸಣ್ಣ ಸಣ್ಣ ಹುಳ, ಈ ನುಸಿಗಳೆಲ್ಲ ತುಂಬ ಬರುತ್ತೆ ಅಡುಗೆ ಮನೇಲಿ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಅವಾಯ್ಡ್ ಆಗಿದೆ ಅಂದರೆ ಇಲ್ಲ, ಅದಕ್ಕೋಸ್ಕರ ನಿಮಗೆ ಏನಿದೆ ಅದು ಹೇಳ್ತಾ ಇದ್ದೀನಿ. ಇದು ನಾನು ರೆಗ್ಯುಲರು ಮಾಡೋ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ನೋಡಿ ಎಲ್ಲ ಆಯಿತು ಕ್ಲೀನಿಂಗು. ಈಗ ಇಲ್ಲಿ ಸ್ವಲ್ಪ ಇದೆಲ್ಲ ಆಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡಿ ಫೈನಲ್ ಮಾಡಿ ಈಗ ಸ್ನಾನಕ್ಕೆ ಹೋಗಬೇಕು. ಎಲ್ಲ ಮುಗೀತು ಕೆಲಸ ನಂದು.
ಈ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ thank you friends. ಮತ್ತು ಇದು ಇಷ್ಟ ಆಗಿದರೆ ನಾನು ಮಾಡಿರೋ ಈ ವಿಡಿಯೋ ಲೈಕ್ ಮಾಡಿ, ನನ್ನ ಹೊಸ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೇನು ಒಳ್ಳೇದು ಅನಿಸುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಾನು ಅದಕ್ಕೋಸ್ಕರ ವಿಡಿಯೋಗೋಸ್ಕರ ಮಾಡಲ್ಲ ಫ್ರೆಂಡ್ಸ್. ಈ ಇವತ್ತು ಸಂಡೇ ಮಾಡಬೇಕು ಅನ್ನಿಸ್ತು ಕ್ಲೀನು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಫಿನಿಶ್ ಆಯಿತು. ಇವತ್ತು ಫಿಶ್ ಫ್ರೈ ಬೇರೆ ಮಾಡಿದ್ದೆ, ಹಾಗಾಗಿ ಮಾಡಿಟ್ಬಿಟ್ಟು ಬೆಳಗ್ಗೆ ನಾನು ಅಡುಗೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಅಂದರೆ ಮುದ್ದೆ ಸಾರು ಆ ಥರ ಮಾಡಿಬಿಡ್ತೀನಿ. ಅದು ಅಡುಗೆ ಮೇಜರ್ ಅಡುಗೆ ಕೆಲಸ ಮುಗ್ದೋಗುತ್ತೆ. ಸಾಯಂಕಾಲ ಲೈಟಾಗಿ ತಿಂಡಿ ಏನಾದರೂ ಮಾಡ್ತೀನಿ. ನಾನು ರೆಗ್ಯುಲರ್ ಹಾಗೆ ಮಾಡೋದು, ಬೆಳಗ್ಗೆ ಮುದ್ದೆ, ನೈಟು ತಿಂಡಿ ಲೈಟಾಗಿ, ಆ ಥರ ನಂದು. ಹಾಗಾಗಿ ಈಗ ಅಡುಗೆ ಕೆಲಸನೂ ಎಲ್ಲ ಆಗೋಗಿದೆ. ಈಗ ನಾನು ಕ್ಲೀನ್ ಆಗಬೇಕು, ನಾನು ಹೋಗಿ ಕ್ಲೀನ್ ಆಗ್ತೀನಿ. ಈ ಇದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಇನ್ನೊಂದು ನಿಮ್ಗೆ ಯೂಸ್ಫುಲ್ ಆಗೋ ವಿಡಿಯೋ ನಾನು ತೊಗೊಂಬರ್ತೀನಿ, ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Okay, thank you friends.